ನನ್ನ ಕುಟುಂಬದವರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮೊಳಕೆ ಕಟ್ಟಿದ ಹೆಸರು ಕಾಳು ಸಾಂಬಾರು. ಅದನ್ನ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಮೊಳಕೆ ಕಟ್ಟಿದ ಹೆಸರು ಕಾಳು. ನೋಡಿರಿ, ನಾನು ಒಂದು ಕಪ್ಪ ನೆನೆ ಹಾಕಿದ್ದೆ. ಈ ರೀತಿ ನೋಡಿರಿ, ಒಂದು ಕಪ್ ಹೆಸರು ಕಾಳು ನೆನೆ ಹಾಕಿ ಅವನ್ನ ಬಸ್ದು ಒಂದು ದಿವಸ ಇಡೀ ದಿನ ಅವನ್ನ ಮೊಳಕೆ ಕಟ್ಟಿಟ್ಟಿದ್ದೆ. ಇವತ್ತು ಮಾಡಾಕತ್ತೀನಿ ರೀ. ನೋಡಿರಿ, ಈ ರೀತಿ ಮೊಳಕೆ ಕಾಳು ಬರ್ಬೇಕು. ಅರ್ಧ ಬಟ್ಲ ಕೊಬ್ಬರಿ ತೊಗೊಂಡೇನಿ ರೀ. ಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಗಸಗಸೆ, ಸಾಜೀರಿಗೆ, ಚಕ್ಕೆ, ಏಲಕ್ಕಿ, ಲವಂಗ, ಹಸಿ ಶುಂಠಿ ಇದನ್ನಿಷ್ಟು ನುಣ್ಣಗೆ ರುಬ್ಕೊಂಬರೋಣ ರೀ. ಈಗ ನೋಡಿ, ನಾನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಈಗ ನಾನೊಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡೇನಿ. ಈಗ ಪಾತ್ರೆ ಕಾದೈತಿ, ಎಣ್ಣೆ ಹಾಕ್ಕೊಳ್ಳೋಣ ರೀ. ಈಗ ಎಣ್ಣೆ ಕಾದೈತಿ, ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಣ ರೀ. ಸಾಸಿವೆ, ಜೀರಿಗೆ, ಕರಿಬೇವು, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಈರುಳ್ಳಿ. ಈಗ ಸಣ್ಣದ ಇವಾಗೆಲ್ಲ ಈರುಳ್ಳಿ ಚೆಂದಾಗಿ ಫ್ರೈ ಆಗೈತ್ರಿ. ಈಗ ನಾವು ಇದಕ್ಕೆ ಹೆಸರು ಕಾಳನ್ನ, ಮೊಳಕೆ ಬರಿಸಿದ ಹೆಸರು ಕಾಳನ್ನ ಹಾಕ್ಕೊಳ್ಳೋಣ ರೀ. ನಾನು ಮೊದಲ ಎಲ್ಲ ತೊಳೆದಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಹಂಗೆ ಡೈರೆಕ್ಟ್ ಹಾಕಾಕತ್ತೇನೆ ರೀ. ಇವು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಇದ್ರೊಳಗೆ ಹುರ್ಕೊಳ್ಳೋಣ ರೀ.
ನಾವು ಹೆಸರು ಕಾಳನ್ನ ಮೊಳಕೆ ಬರಿಸಿದ ಹೆಸರು ಕಾಳನ್ನ ಹಸಿನ ತಿನ್ಬೇಕ್ರಿ ಬೆಳಗ್ಗೆ, ಸಂಜೆಕ, ಮಧ್ಯಾಹ್ನ ಟೈಮ್. ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡು ಕೂಡ ತಿನ್ಬೋದು ರೀ. ಹೆಚ್ಚು ಪ್ರೋಟೀನ್ ಅಂಶ ಇರ್ತೈತಿ ಹೆಸರು ಮೊಳಕೆ ಬರ್ಸಿದ ಕಾಳೊಳಗೆ. ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಈ ಫ್ರೈ ಮಾಡ್ಕೊಂಡ್ವಲ್ರಿ. ಈಗ ನಾವು ಮಸಾಲೆ ಪದಾರ್ಥನ ಹಾಕ್ಕೊಳ್ಳೋಣ. ನಾವು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಈಗ ಹಾಕ್ಕೊಳ್ಳೋಣ. ಈಗ ಜಾರ್ ತೊಳೆದು ನೀರು ಹಾಕ್ಕೊಳಕತ್ತೀನಿ ರೀ. ನಮಗೆ ಸಾಂಬಾರು ಗಟ್ಟಿ ಬೇಕಾದ್ರೆ ಚಪಾತಿ, ದೋಸೆಗೆ ಈ ರೀತಿ ಗಟ್ಟಿ ಮಾಡ್ಕೋಬೋದು ರೀ. ನಾನು ಇಡ್ಲಿ ಸಾಂಬಾರು ಮಾಡತ್ತೀನಿ, ಹಾಗಾಗಿ ಇಡ್ಲಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳುವಾಗಿ ನಾನು ನೀರು ಹಾಕ್ಕೊಳಕತ್ತೀನಿ ರೀ. ಇವಾಗ ನಾನು ಇದಕ್ಕೆ ಖಾರದ ಪುಡಿ 2 ಚಮಚ ತೊಗೊಂಡೇನಿ ರೀ. 1 ಚಮಚ ಧನಿಯಾ ಪುಡಿ, ಸ್ವಲ್ಪ ಅರಿಶಿಣ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ರೀ. ಈಗ ಸಾಂಬಾರು ಕುದಿಯಾಕ ಬಿಡಣ್ರಿ. ಹೆಸರು ಕಾಳನ್ನ ಮೊಳಕೆ ಬರ್ಸೋದು ತುಂಬ ಈಜಿ ರೀ. ಯಾಕಂದ್ರೆ ಇವತ್ತು ಸಂಜೆಗೆ ನೆನೆ ಇಟ್ಟು ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ನೀರೆಲ್ಲ ಬಸ್ದು ನೀರು ಒಂದು ಹನಿ ಇಲ್ದಂಗೆ ಅಷ್ಟು ಬಸ್ದು ಒಂದು ಪಾತ್ರೆ ಒಳಗೆ ಅದನ್ನ ಹಾಕಿ ಅದ್ಮೇಲೆ ಒಂದು ತಾಟು ಮುಚ್ಚಿ ಇಟ್ವಿ ಅಂದ್ರೆ ಸಂಜೆಗೆ ಅನ್ನೋದ್ರೊಳಗೆ ಮೊಳಕೆ ಬರ್ತಾವೆ ರೀ. ನಮ್ಗೆ ಇನ್ನೊಂದು ಸ್ವಲ್ಪ ದೊಡ್ಡಕ್ಕೆ ಮೊಳಕೆ ಬೇಕಂದ್ರೆ ಮರುದಿವ್ಸ ಮೂರನೇ ದಿವ್ಸಕ್ಕೆ ಉದ್ದುದ್ದ ಮೊಳಕೆ ಬಂದಿರ್ತಾವೆ ರೀ. ಆದ್ರೆ ಕಾಳು ಮತ್ತು ಭಾಳ ಟೇಸ್ಟ್ ಆಗಿರ್ತಾವೆ ರೀ. ಮೊಳಕೆ ಎಷ್ಟು ಬರಿಸ್ತೇವೆ ಅಷ್ಟು ಪ್ರೋಟೀನ್ ಅಂಶ ಸಿಗ್ತೈತೆ ರೀ. ತುಂಬ ಸುಲಭವಾಗಿ ನಾವು ಮೊಳಕೆನ ಬರ್ಸ್ಕೊಬೋದು ರೀ. ಮೊದಲಿನ ಥರ ಅರ್ಬಿ ಒಳಗೆ ಕಟ್ಟಿಡೋದು, ಅದು ಕಟ್ಟಿದ ಮೇಲೆ ಮೊಳಕೆ ಬರ್ಸೋದು ಆ ಥರ ಏನಿಲ್ಲ ರೀ. ಈಸಿಯಾಗಿ ಒಂದು ಪಾತ್ರೆ ನೀರಿಲ್ದಂಗೆ ಒಂದು ಪಾತ್ರೆ ಒಳಗನ ಹಾಕಿಟ್ವಿ ಅಂದ್ರೆ ಮೊಳಕೆ ಬಂದ್ಬಿಡ್ತಾವೆ ರೀ ಕಾಳು. ಸಾಂಬಾರು ಕುದಿಯಾಕತ್ತೈತ್ರಿ. ನಾವು ಸಾಂಬಾರು ಟೇಸ್ಟ್ ಬರ್ಬೇಕಂದ್ರೆ ಎಷ್ಟು ಸಾಂಬಾರು ಕುದಿಸ್ತೇವೋ ಅಷ್ಟು ರುಚಿಯಾಗಿ ಬರ್ತೈತ್ರಿ. ಯಾವುದೇ ಸಾಂಬಾರಾಗಲಿ ಕುದ್ದಷ್ಟು ರುಚಿ ಬರ್ತೈತ್ರಿ. ಯಾವಾಗಲೂ ಜಾಸ್ತಿ ಸಾಂಬಾರನ್ನ ಕುದಿಯಾಕಿಡಕ್ರಿ.
ಇವಾಗ ಸಾಂಬಾರು ರೆಡಿ ಆತು, ನಾವು ಸರ್ವ್ ಮಾಡೋಣ ಬರ್ರಿ. ನಾನು ಇಡ್ಲಿ ಜೊತೆ ಸಾಂಬಾರು ಸರ್ವ್ ಮಾಡ್ತೇನೆ ರೀ. ಇದು ಇಡ್ಲಿಗಾಗಿನ ಮಾಡಿದಂಥ ಸಾಂಬಾರು. ಈಗ ನಾನು ಸಾಂಬಾರು ಜೊತೆ ಟೇಸ್ಟ್ ಮಾಡಕ್ಕೆ ರೀ. ತುಂಬ ರುಚಿಯಾಗಿ ಬಂದೈತ್ರಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ಮೊಳಕೆ ಬರಿಸಿದ ಹೆಸರು ಕಾಳು ಸಾಂಬಾರು ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟೇನಿ ರೀ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಇನ್ನೊಂದು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ. ಧನ್ಯವಾದಗಳು.